ಎಗರ್ತಿರೋ ಇರುವಂತ ಜಾಗದಲ್ಲಿ ಇದೆಲ್ಲ ಒಂದು ಇಲ್ಲಿಂದಾನೆ ತೋರಿಸ್ಬಿಡ್ತೀರಾ ಸರ್?
ಹಾಂ ಹಾಂ ಹಾಂ.
ಇಲ್ಲಿಗೆ ಬಾರ ಮುನ್ರಾಜ. ಏಯ್,
ಏನ
ಅಲ್ಲಿ ಅವರು ವೀಡಿಯೋ ಮಾಡ್ತಾರೆ,
ಏಯ್
ಏನು ಮಾಡೋದು
ಅಲ್ಲಿ ನಿಂತ್ಕೋಣ.
ಏ ಬರಲ್ಲೇ ಬರಲ್ಲೇ.
ಏನು ಹೇಳ್ತಾ ಇದ್ದೀರಿ ಕೃಷ್ಣಪ್ಪ?
ಯಾಕೋ
ಅವು ಎರಡು ತೊ ಒಂದು ತೊಂಬತ್ತೇಳು.
ಹಾಂ, ಅಣ್ಣ ನಿಮ್ಮ ಹೆಸರು ಹೇಳಿ?
ಮುನ್ರಾಜು.
ಮುನ್ರಾಜ್ ಅವರೇ. ಊರ ಹೆಸರು?
ತರ್ಲೆಕ್ಕಿ.
ಎಲ್ಲಿ ಬರುತ್ತೆ ಅದು?
ಟೇಕಲ್ಲು. ಟೇಕಲ್.
ಟೇಕಲ್ ಹತ್ರನಾ? ಹಾಂ ಹಾಂ. ನಾಲ್ಕಿದಾವ ಬಿತ್ತನೆ ಮರಿಗಳು? ಯಾವಾಗಲೂ ನಿಮ್ಮ ಮನೆಯಲ್ಲಿ ಎಷ್ಟು ಎಷ್ಟಿರ್ತವೆ ಯಾವಾಗಲೂ?
ಹ್ಞೂ ಇರ್ತವೆ. ಯಾವಾಗೂ ನಾಲ್ಕು ಜೊತೆ, ಎರಡು ಜೊತೆ.
ಎರಡು ಜೊತೆ ಬಿತ್ತನೆ ಮರಿಗಳು.
ಹ್ಞೂ
ಹೌದಾ?
ಬಗ್ಗೆ ಬರೋದು ಬಾ.
ಕ್ರಾಸಿಂಗು ಮಾಡ್ತಾ ಇರ್ತೀರಾ?
ಹ್ಞೂ
ಎಷ್ಟು ತಗೊಂತೀರಾ ಒಂದು ಹಸುಗೆ?
ಐನೂರು ಇವಾಗ.
ಐನೂರು. ಹಾಂ, ಬೇಕು ಹೇಳ್ರಿ. ಅಷ್ಟು ಅಷ್ಟು ಇಲ್ಲ ಅಂದರೆ ಹೆಂಗೆ?
ಹಾಂ ಯಾಕೋ?
ಹಾಂ ಅಲ್ವಾ? ಯಾವ ಕಾಲದಿಂದ ನಿಮ್ಮದು ಪರಂಪರೆ ಇದು?
ನಾವು ತಾತನವ್ರ ಕಾಲದಿಂದ ಮಾಡಿದ್ದೀವಿ.
ಅದೇ ಅದೇ. ಹಾಂ, ಅಲ್ಲ ಒಂದೊಂದು ಇಟ್ಕೊಂಡು ಬಿತ್ತನೆ ಮಾಡೋದೇ ಕಷ್ಟ.
ಇಲ್ಲ, ಒಂದು ಎರಡು ಜೊತೆನ ಇರೇ ಇರ್ತದೆ.
ಅದೇ ಅದೇ. ನೀವು ಮೂರು ನಾಲ್ಕು ಇಟ್ಟಿರ್ತಾರೆ, ಅದು ಭಾಳ ಗ್ರೇಟ್ ಅದು.
దాన్ని యాభై వేలు కమ్మిడి.
ಹಾಂ, ಇಲ್ಲಿ ವ್ಯಾಪಾರಕ್ಕೆ ಹಾಂ ಪ್ರದರ್ಶನ ಮತ್ತು ವ್ಯಾಪಾರ.
ಹಾಂ ಹಾಂ
ಏನು ಹೇಳ್ತೀರಣ್ಣ ಇದು?
ಒಂದು ತೊಂಬತ್ತು ಹೇಳ್ತಾ ಇದ್ದಾರೆ.
ಇದಾ? ಅಲ್ಲೂ
ಆರಲ್ಲ ಸರಿ.
ನಾಲ್ಕು ಆರಲ್ಲ
ಇದು ಆರಲ್ಲು. ಇದು
ಅದು ಆರಲ್ಲ ಸರ್, ಆರಲ್ಲ.
ಇದು ಆರಲ್ಲು.
ಹೌದು, ಅದು ತೊ ಒಂದು ತೊಂಬತ್ತು.
ಇದೆಷ್ಟು ಹೇಳ್ತೀರಾ? ಒಂದು ತೊಂಬತ್ತೈದು.
ಯಾವ ಸೆಟ್ ಯಾವ ಶಾಪು?
ಹಾಂ ಹಾಂ,
ఏదో నా కొడుకు.
ಚೆನ್ನಾಗಿದೆ ಅಣ್ಣ. ಈ ಒಂದು ತಳಿ ಅಭಿವೃದ್ಧಿ ಮಾಡ್ತಾ ಇದ್ದೀರಲ್ಲ, ನಮ್ಮ ತಳಿ ಉಳಿಬೇಕು ಅಂತ ಹೇಳ್ಬಿಟ್ಟು ಹಾಂ ಎಷ್ಟೇ ಕಷ್ಟ ಆದರೂ ಮಾಡ್ತಿದ್ದೀರಲ್ಲ, ಅದು ಖುಷಿ.
ಹೌದು ಸರ್.
ಮಾಡ್ತೀವಿ ಸರ್ ನಾವು.
ಅಷ್ಟು ಸುಲಭ ಅಲ್ಲ ಹಾಂ ಬಿತ್ತನೆ ಮರಿ ಕಟ್ಟೋದು.
ರೈತರು.
ನಮಗೆ ಸುಲಭ, ಬೇರೆಯವ್ರಿಗೆ ಸುಲಭನೇ, ನಮಗೇನು ಸುಲಭ ಅಲ್ಲ, ನಾವು ಸಾಕ್ಲೇಬೇಕು.
ಹಾಂ, ಆ ಸಂಪ್ರದಾಯ ಉಳಿಸ್ಕೋಬೇಕು ಅಂತ.
ಹೌದು ಸರ್, ಹೌದು ಸರ್.
ಅದೇ
ನಾವು ಪರಂಪರೆ ಮ್ಯಾಗ ನಾವು ಮಾಡ್ತಾ ಇದ್ದೀವಿ ದನದ ವ್ಯಾಪಾರ, ತಂದು ಮಾರಾಟ.
ಅದೇ, ಹೌದೌದು. ತಮ್ಮ ಹೆಸರು ಹೇಳಣ್ಣ?
ಹಾಂ ಹಾಂ, ಮರಿ ಮರಿ ವೆಂಕಟಪ್ಪ ಅಂತ.
ತಮ್ಮ ಹೆಸರು? ಮರಿ ವೆಂಕಟಪ್ಪರು. ಅದೇ ಆ ಪರಂಪರೆ ಉಳ್ಕೋಬೇಕು ಅಂತ ಮಾಡ್ತಿದ್ದೀರಾ.
ಹಾಂ, ಹೌದು ಹೌದು ಸರ್.
ಹಾಂ
ಯಾಕಂದ್ರೆ ದನ ಅಂದರೆ ನಮ್ಗೆ ಶಾನ ತುಂಬ ಶಾನ ಇಷ್ಟ.
ಹಾಂ,
ನಾವು ಮಾ ಸಾಕಾಟ ಮಾಡ್ತೀರಿ, ಮಾರ್ತೀರಿ.
ಅದೇ ಅದೇ.
ನೋಡಿ ಸರ್, ಮರಿವೆಂಕಟಪ್ಪನವರು ನಮ್ಮ ತಮಿಳ್ನಾಡು ತಿಮ್ಸಂದ್ರ ಗ್ರಾಮದ ಅಧ್ಯಕ್ಷರು
ಹಾಂ ಹಾಂ ಹಾಂ. ತಮಿಳ್ನಾಡು ಬರುತ್ತಾ ನಿಮ್ಮದು?
ಹೌದು ಸರ್, ನಮ್ಮ ತಮಿಳ್ನಾಡು. ಅವ್ರದ್ದು
ಅಧ್ಯಕ್ಷರಾಗಿದ್ದರು ಸರ್,
ಹಾಂ ಹಾಂ ಹಾಂ
ಕರ್ನಾಟಕ, ನಮ್ಮ ತಮಿಳ್ನಾಡು ಎಲ್ಲ ಬಾರ್ಡ್ರಲ್ಲಿ ಇದೆ.
ಪಂಚಾಯತಿ ಅಧ್ಯಕ್ಷರಾಗಿದ್ದರು.
ಹಾಂ
ಅವ್ರನ್ನ ಈಗ ಪ್ರೆಸಿಡೆಂಟು ಅಥವಾ ತಲೈವಾರ್ ಅಂತ ಕರೀತಾರೆ.
ಹಾಂ. ಓಕೆ.
ಆಮೇಲೆ ನಮ್ಮ ಸ್ನೇಹಿತ ರಾಮಣ್ಣ, ಅದು ಯಾವುದದು ಯಾವ ಶೆಟ್ಟಳ್ಳಿ,
ಹಾಂ, ರಾಮಣ್ಣವರು.
ಬೆಡ್ಶೀಟಲ್ಲಿ
ಬೆಡ್ ಶೆಟ್ಟಳ್ಳಿ ಅಂತ ಅವರು ಕೂಡ ನನಗೆ
ಬೇರ್ಶೆಟ್ಟಿ, ಕರ್ನಾಟಕ.
ವಾಸ್ತು ಹೋಬಳಿ.
ಬಿತ್ತನೆವರಿ ಕೊಟ್ಟಿದ್ದಾರೆ.
ಹಾಂ,
ನೋಡಿ ಸರ್, ಮುನ್ಕೃಷ್ಣಪ್ಪ ಅವ್ರ ಕಂಪನಿ ಇದೆಲ್ಲ, ಇವರೆಲ್ಲಾನು ಇಂಥದ್ದೆಲ್ಲ ಸಾಕಿ ವಂಶೋದ್ಧಾರ ಮಾಡಲಿ ಅಂತಂದ್ಬಿಟ್ಟು ಆವಣಿ ಜಾತ್ರೆಗೆ ತಗೊಂಬರ್ತಾರೆ ಸರ್.
ಅದೇ ಅದೇ. ಹಾಂ, ಅದೇ.
ಯಾರು ಕೊಡಲ್ಲ, ರೇಟ್ ಜಾಸ್ತಿ ಹೇಳ್ತಾರೆ ಅಂತ ತಗೊಳ್ಳಲ್ಲ ಸರ್.
ಹಾಂ
ಯಾವಾಗ ತಗೊಳ್ತಾರೋ ಅದು ಏನು ಮಾಡ್ತಾರೋ. ನಮ್ಮ ರೈತರಿಗೆ ಲಾಭ ಯಾವ್ದು ಗೊತ್ತಾ?
ಹಾಂ, ಹೌದೌದು.
ಹಸು ಮೇಲೆ ಆರಿಸಿದ್ದೆ ಸರ್. ಅವ್ರು ಇನ್ನೂರೇ ಕೊಡ್ತಾರೋ, ಮುನ್ನೂರೇ ಕೊಡ್ತಾರೋ, ನಾನ್ನೂರೇ ಕೊಡ್ತಾರೋ,
ಹೌದೌದು.
ಹಾಂ,
ಈಗ ಈಗ ನಾವು ಒಂದು ಇದಕ್ಕೆ ಅದಕ್ಕೆ ಕೈ ತಿಂಡಿ ಕೊಡೋಕೆ ಕಾಸು ಬರಲ್ಲ ಸರ್.
ಹಾಂ ಹೌದೌದು, ಕಷ್ಟ ಇದೆ.
ಹಿಂಗಾಗಿ ಪಾಪ ಇಷ್ಟು ಗಾಜಿ ಬೀಳ್ತಾ ಇದ್ದಾರೆ ಸರ್. ಇವರೆಲ್ರಿಗೂ ನಾನು ನಮಸ್ಕಾರ ಹೇಳ್ತಾ ನೋಡಿ, ನಮ್ಮ ತಲೆವಾರು ನಮ್ಮ ಮರಿವೆಂಕಟಪ್ಪನವ್ರಿಗೂ, ರಾಮಣ್ಣನವ್ರಿಗೂ, ನಮ್ಮ ಕೃಷ್ಣಪ್ಪ ರಿಟೈರ್ಡು ರಿಟೈರ್ಡ್ ಆಗಿದ್ದಾರೆ ಗ್ರಾಮ ಪಂಚಾಯತ್ ಇದರಲ್ಲಿ.
ಹಾಂ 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 ಹಾಂ
ನೋಡಿ, ಇವರೆಲ್ರಿಗೂ ವಂದಿಸ್ತಾ ನಾನು ಇವರೆಲ್ರಿಗೂ ನಾನು ಹಳ್ಳಿಕಾರ್ ಡೈರೆಕ್ಟ್ರಿನ ಕೊಡ್ತೀನಿ.
ಹಾಂ ಹಾಂ
ನಾನು ನಮ್ಮ ಸಮಕಾಲೀನರು, ನಮ್ಮ ವಯಸ್ಸಿನವ್ರು ಇವರೆಲ್ಲ, ಇವ್ರ ಕೈಯಲ್ಲಿ ಕೂಡ ಹಳ್ಳಿಕಾರ್ ಜೈ ಅಂತ ಹೇಳಿಸ್ತೀನಿ ಸ್ವಾಮಿ.
ಹಾಂ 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 ಮತ್ತೆ
ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ
ಜೈ ಜೈ ಜೈ.
ನಿಲ್ಸ್ಕೊ. ನೋಡಿ, ನಮ್ಮ ತಲೆವಾರ್ಗೆ ಇದು ನಾವು ಕಾಣಿಕೆಯಾಗಿ Indian Cow ಚಾನಲ್ ಕಡೆಯಿಂದ ಡೈರೆಕ್ಟರ್ ಕೊಡ್ತಾ ಇದ್ದೀವಿ ಸ್ವಾಮಿ.
ಅದೇ ಹಾಂ ಹಾಂ ಅಣ್ಣ, ಅದರಲ್ಲೆಲ್ಲ ಅಡ್ರೆಸ್ಸು ಫೋನ್ ನಂಬರ್ ಇರ್ತವೆ. ನಾವು ಇಡೀ ಸ್ಟೇಟಲ್ಲಿ ಯಾರ್ಯಾರು ಬಿತ್ತನೆವ್ರಿಗೆ ಕೊಡ್ತಾರೋ ಎಲ್ಲರದು ಕೆಲವು ಮಿಸ್ ಆಗಿದೆ, ಈ ನೆಕ್ಸ್ಟ್ ಇದ್ರಲ್ಲಿ ಮಾಡ್ತೀವಿ.
Okay sir, right sir, ಸರಿ ಸರ್, ಓಕೆ ಸರ್, ಖಂಡಿತ.
ಅದು ಮನೆಗೆ ಇಟ್ಕೊಳ್ಳಿ ನಿಮ್ಮ ಹತ್ರ, ಹಾಂ ಹೆಲ್ಪ್ ಆಗುತ್ತೆ. ಮುನ್ರಾಜ್ ಪಕ್ಕ ಬಾಣ, ಇದೆ ಓರಿ ಪಕ್ಕ ಬರ್ರಿ.
ಸುಮ್ಮನೆ
ಹಾಂ
ನೋಡಿ ಸರ್, ಮುನ್ಕೃಷ್ಣಪ್ಪ ಬಾಮ ಇದೆ ಮುನಿರಾಜು ಪಾಪ ಬಂದು ಚೆನ್ನಾಗಿ ಸಾಕಿದ್ದಾನೆ.
ಹಾಂ ಹಾಂ
ಕಾಲಕ್ಕೆ ತಕ್ಕಂತೆ ನಡೀತಾ ಇದೆ.
ಅದೇ ಹಾಂ ಹಾಂ ಹಾಂ
ಜಾಸ್ತಿ ರೂಪಾಯಿಗಳು ಹೇಳಿದ್ರು ಕೂಡ ಕೊಳ್ಳೋ ಜನ ಇಲ್ಲಿ ಕಡಿಮೆ ಆಗಿದ್ದಾರೆ. ಏನಾದರೂ ಮಾಡಲಿ, ಅದೃಷ್ಟ ಎಷ್ಟು ಬರ್ತದೋ ಅಷ್ಟು ಮಾರಿ ಇಲ್ಲಿ ಮಾರಲಿ ಅಥವಾ ತಗೊಂಡೋಗಿ ವ್ಯವಸಾಯನೂ ಮಾಡ್ತಾರೆ, ವಂಶಾಭಿವೃದ್ಧಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ನಂಬಿಕೆ ಇದೆ.
ಹಾಂ ಅದೇ ಹಾಂ
ಇವರು ಚೆನ್ನಾಗಿ ನೂರು ವರ್ಷ ಬದುಕಲಿ ಅಂತ Indian Cow ಚಾನಲ್ ಕಡೆಯಿಂದ ನಾವು ಇದು ಹಳ್ಳಿಕಾರ್ ಡೈರೆಕ್ಟ್ರಿನ ಕೊಡ್ತೀನಿ ಸ್ವಾಮಿ.
ಅದೇ ಹಾಂ ಹೌದು, ಈ ತಳಿಗಾರರಿಗೆಲ್ಲ ನಾವು ಪ್ರೋತ್ಸಾಹ ನಮ್ಮ ಕಡೆಯಿಂದ.
ಇದರಲ್ಲಿ ಎಲ್ಲ ಅಡ್ರೆಸ್ಗಳಿದ್ದಾವೆ.
ಹಾಂ
ಇನ್ನು ಮುಂದಿನ ವರ್ಷ ಅದಕ್ಕೆ ಸೇರ್ಸೋಣ ತಲೆವಾರವರೇ, ಸೇರಿಸ್ತೀನಿ.
ಆಯ್ತು ಸರ್, ಓಕೆ, ಸಂತೋಷ ಸಂತೋಷ ಮಾಡೋಣ,
ನಮ್ಮ ಆಂದೋಲನ, ನಮ್ಮ ಅಭಿಯಾನ ಈ ಮುಖಾಂತರ ನಡೀತಾ ಇರ್ತದೆ.
ನಡೀತಾ ಇರುತ್ತೆ. ಹಾಂ
ಸಂತೋಷ ಮಾಡೋಣ, ಜಾತ್ರೆ ಅಭಿವೃದ್ಧಿ ಮಾಡೋಣ,
ನನಗೆ ಸಾಮರ್ಥ್ಯ ಇರೋವರೆಗೂ
ಹೌದೌದು, ತಳಿ ಅಭಿವೃದ್ಧಿ ಆಗಬೇಕು, ನಮ್ಮ ಪರಂಪರೆ ಉಳಿಬೇಕು.
ನಾವು ತಗೊಂಬರ್ತೀರಿ. ಜನ ಅಭಿವೃದ್ಧಿ ಆಗಬೇಕು, ಹೆಸರು ಪರಂಪರೆ ನಡಿ ನಡಿಬೇಕು.
ಇಷ್ಟು ಹೇಳಿ ನಿಮ್ಮೆಲ್ರಿಗೂ
ಅಷ್ಟೇ ಅಷ್ಟೇ
ದೊಡ್ಡವರು ಹಿರಿಯರು ಎಲ್ಲ ಮಾಡಿರೋದನ್ನ ನಾವು ಬಿಡಬಾರ್ದು.
ನಮಸ್ಕಾರ ಮಾಡ್ತೀನಿ. ನಿಮ್ಮೆಲ್ರಿಗೂ ನಮಸ್ಕಾರ ಮಾಡ್ತೀನಿ ತಲೆಯವರವರೇ, ಕೃಷ್ಣಪ್ಪ ಅವರೇ.
ಅದು ಒಂದು ಲಕ್ಷ ಅಲ್ಲ, ನಾಲ್ಕು ಲಕ್ಷ ಆಗಲಿ ನಾವು ತಗೊಂಬಂದು ಅಭಿವೃದ್ಧಿ ಮಾಡ್ತೀರಿ.
ಮಾಡಬೇಕು. ಹೌದೌದು, ಖುಷಿ ಆಯ್ತಣ್ಣ.
ಹೌದು ಸರ್.
ಹಾಂ.